ನಮಸ್ಕಾರ ನನ್ನ ಎಲ್ಲ ಆತ್ಮ ಬಂಧುಗಳಿಗೆ. ಇವತ್ತು ನನ್ನದೇ ಆದ ಪುನರ್ಜನ್ಮದ ಧ್ಯಾನದ ಅನುಭವನ ಹೇಳ್ತೀನಿ. ಇದು ಆನಾಪಾನಸತಿ ಧ್ಯಾನ ಹೆಂಗೆ ಸಿಕ್ತು, ನಾ ಮೊದಲೇನಾಗಿದ್ದೆ, ನಾನು ಯಾರು ಅಂತ ಸ್ವಲ್ಪ ನನ್ನ ಪರಿಚಯನ ಮಾಡ್ಕೋತಾ ಇರ್ತೀನಿ. ಮತ್ತು ಪುನರ್ಜನ್ಮ ಹೇಗಾಯಿತು ಅಂತ ಹೇಳ್ತೀನಿ. ನನ್ನ ಮೂರು ಜನ್ಮ ಅಂತ ಹೇಳ್ತಾ ಇರ್ತೀನಲ್ಲ, ಮೂರು ಜನ್ಮಗಳು ಯಾವುವು ಅಂತ ತಿಳಿಸ್ತೀನಿ. ಮೊದಲನೇದಾಗಿ ನನ್ನ ಹೆಸರು ದಾನಮ್ಮ ಭೀಮಾಶಂಕರ್ ಬಿರಾದರ್ ಅಂತ. ನನ್ನ ಹುಟ್ಟೂರು ಸಿಂದಗಿ, ವಿಜಯಪುರ ಡಿಸ್ಟಿಕ್ ಸಿಂದಗಿ. ಆಮೇಲೆ ನನ್ನ ಕೊಟ್ಟಿರೋ ಗಂಡನ ಮನೆ ಹಿಕ್ಕಣಗುತ್ತಿ ಅಂತ. ನಮ್ಮ ಯಜಮಾನರು ಭೀಮಾಶಂಕರ್ ಎನ್ ಬಿರಾದಾರ್ ಅಂತ. ಮೊದಲು ನಾನು ಇಲ್ಲಿ ಗುಣಾರಿ ಶಿವಯೋಗಿ ಗುಣಾರಿಯವರ ಮಗಳು. ಮೊದಲು ಏನು ಹೇಳ್ಬೇಕಂದ್ರೆ ಮಿರಾಕಲ್ಲೇ ಇವೆಲ್ಲ ನನಗೆ. ಯಾಕಂದ್ರೆ ನಾನು ಹೇಗಿದ್ದೆ, ನಾನು ಹೇಗಾದೆ ಅನ್ನೋದು ನನ್ನ ಅನುಭವ. ಆರಾಮಾಗಿದ್ವಿ ಇಬ್ಬರು ಗಂಡ ಹೆಂಡತಿ. ಒಂದು ನಮ್ಮ ಯಜಮಾನ್ರು KSRTC ಬಸ್ಸಿನ ಡ್ರೈವರ್, ಮುದ್ದಾದ ಎರಡು ಹೆಣ್ಣು ಮಕ್ಳು ಅದಾರ. ಆರಾಮಾಗಿದ್ವಿ. ಆಮೇಲೆ BP ಹೆಚ್ಚಾಗಿ ನನಗೆ ಕಿಡ್ನಿ ಫೇಲ್ ಆಯಿತು. ಕಿಡ್ನಿ ಫೇಲ್ ಆದಾಗ ಏನು ಮಾಡೋದು ಅಂಥೇಳಿ, ಏನು ಮಾಡೋಕ್ಕಾಗ್ತದ, ಆಯಿತು ಭಯ ಆಗಿ. ಇವಾಗ ನಂಗೆ ಧ್ಯಾನದ ಶಕ್ತಿ ಇರಲಿಲ್ಲ, ಧ್ಯಾನ ಅಂತಲೂ ಗೊತ್ತಿರಲಿಲ್ಲ. ಹಾಗಾಗಿ ಭಯ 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 ಭಯ, ನೆಗೆಟಿವ್, ಯಾವತ್ತೂ ಕೆಟ್ಟದೇ ಆಯ್ತಲ್ಲ ಅಂತ ಯೋಚನೆ ಮಾಡಿ ಮಾಡಿ ಇನ್ನೂ ಒಂದಿಷ್ಟು ಹಿಂಸೆಗೊಳಗಾಗಿದ್ದೆ. ಹಾಗೆ ಒಂದು ವರ್ಷ ಡಯಾಲಿಸಿಸ್ ಮಾಡಿಕೊಂಡೆ. ಒಂದು ವರ್ಷ ಡಯಾಲಿಸಿಸ್ ಕರ್ಮಾನುಸಾರ ಬಂದಿರ್ತದೆ ಬಿಡು ಅಂತ, ಏನು ಇರಲಿ ಬಿಡು ಅಂತ ಧೈರ್ಯ ಅಂತೂ ಮಂಡ ಧೈರ್ಯ ಸ್ವಲ್ಪ ಇರಲಿ ಅಂತ ಸುಮ್ಮನಾದೆ. ಹಾಗೆ ಒಂದು ವರ್ಷ ಡಯಾಲಿಸಿಸ್ ಮಾಡ್ಕೋತಾ ಇದ್ದಂಗೆ ನಾನು ಭಾಳ ವೀಕ್ ಆದೆ. ನಾನು ನೋಡೋಕ್ಕಾಗ್ತಾ ಇರಲಿಲ್ಲ. ಬರೀ 28 kg ಆಗಿದ್ದೆ. 28 kg ಆದಾಗ ನಮ್ಮ ಯಜಮಾನ್ರು ನೋಡಿ ಹೀಗಾದ್ರೆ ಇದಾಗಲ್ಲ ಅಂಥೇಳಿ ಇಲ್ಲೇ ವಿಜಯಪುರ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಲ್ಲ ರವೀಂದ್ರ ಮದರ್ಕಿ ಕಡೆ, ಅವ್ರು ಏನು ಹೇಳಿದ್ರು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೋರಿಲ್ಲ ನೀವು, ಆರಾಮಾಗಿರ್ತೀರಿ ನೀವು ಅಂತ ಹೇಳಿದ್ರು. ಕಿಡ್ನಿ ಟ್ರಾನ್ಸ್ಫರ್ ಅಂದರೆ ಗೊತ್ತಿಲ್ಲ, ಸುಮ್ಮ ಡಯಾಲಿಸಿಸ್ ಮಾಡ್ಕೊತ ಆರಾಮಾಗಿದ್ದೆ, ಹಾಗೆ ಇದ್ದೆ. ಆರಾಮಂತೂ ಇರಲಿಲ್ಲ, ಇನ್ನು ನಾ ಯಾವಾಗಲೂ ಸ್ವಲ್ಪ ಧೈರ್ಯವಾಗಿ ಇರ್ತಿದ್ದೆ. ಹಾಗಾಗಿ ಏನಾಯಿತು, ಅವರು ಏನು ಹೇಗೆ ಅನ್ನೋಣ, ನಿಮ್ಮ ಯಜಮಾನ್ರು ನೀವು ಕೊಡ್ರಿ, ನಿಮ್ಮ ಯಜಮಾನ್ರು ನಿಮ್ಮ ಮಿಸಸ್ಸಿಗೆ ಕೊಡಿರಿ, ಕಿಡ್ನಿ ಡೋನರ್ ಆಗಿರಿ ಅಂತ ಹೇಳಿದ್ರು. ಅದು ಹೇಗೆ ಏನೋ ನಮ್ಮ ಯಜಮಾನ್ರು ಅದನ್ನು ನೋಡಿ ಬಿಡಲೇ ಇಲ್ಲ. ಆಮೇಲೆ ಬೆಂಗಳೂರು BGSಗೆ ಡಾಕ್ಟ್ರು ಬಂದಿದ್ದರು ಒಬ್ಬರು. ಅವ್ರ ಕಡೆಯಿಂದ ರೆಕಮೆಂಡಿಂದ BGSಗೆ ಹೋಗಿ ಅದು ಕಿಡ್ನಿಗೆಲ್ಲ ನಾವು ರೆಡಿ ಮಾಡಿದ್ರು. ನಾನು ಬೇಡ ಪಾಪ, ನಮ್ಮ ಯಜಮಾನ್ರು ತುಂಬ ಆಧ್ಯಾತ್ಮಿಕರು ಅದಾರ, ಭಾಳ ಒಳ್ಳೆಯವ್ರು ಅದಾರ, ಒಂದು ಮಗುವಿನ ಗುಣ ಇದ್ದಂಗೆ ಅದಾರ ಅವ್ರು. ಒಂದು ಮಗುವಿನೇ ಅನ್ಕೋತೀರಿ ಅನ್ರಿ, ಹಾಗೆ ಇದ್ದಾರೆ. ಇನ್ನೂ ಕೂಡ ಒಂದು ಮಗು ಥರನೇ ಅದಾರ ಅವರು. ಯಾರ್ದು ಯಾವ ಗೊಡವೆನೂ ಬೇಕಾಗಿಲ್ಲ. ಒಂದು ಮಗು ಹೇಗೆ ಒಂದು ಆಟಿ ಸಾಮಾನು ಇರ್ತದೆ ತೊಗೊಂಡು ಆಟ ಆಡ್ತದಲ್ಲ, ಗೊಂದಲ ಇಲ್ಲಾರ್ದೇ ಹಾಗೆ ಅದಾರ ಈಗಲೂ ಕೂಡ ಅವರು. ಹಾಗಾಗಿ ರೆಡಿ ಮಾಡಿದ್ರು.
ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಕ್ಕೆ ಮ್ಯಾಚ್ ಆಯ್ತು ಎಲ್ಲ. ಆಮೇಲೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕೂಡ ಆಯಿತು. ದೇವರ ದಯದಿಂದ, ನನ್ನ ತಾಯಿ ತಂದೆ ಮಾಡಿದ ಪುಣ್ಯದಿಂದ ಕಿಡ್ನಿ ಕೂಡ ಮ್ಯಾಚ್ ಆಯಿತು. ಒಂದು ವರ್ಷ ಆರಾಮಾಗಿದ್ವಿ, ಒಂದು ವರ್ಷ ಆರಾಮಾಗಿದ್ವಿ. ಆಮೇಲೆ ಮನೆಯಲ್ಲಿ ಬರ್ತಾವಲ್ಲ ಇದು ತೊಂದರೆಗಳು, ಎಲ್ಲ ಹಿಂಸೆಗಳು ಬಂದು ಏನು ಒಂದು ಸಮಸ್ಯೆ ಬಂತು ದೊಡ್ಡದಾಗಿ. ಆ ಸಮಸ್ಯೆ ನಾನೇನು ಬಗೆಹರ್ಸೋಕೆ ಆಗ್ತಾಯಿರಲಿಲ್ಲ. ಆದರೂ ಕೂಡ ಏನೋ ಹಾಗೆ ನಾನು ನಾನು ಅನ್ನೋದೊಂದು ಅಹಂ ಇರುತ್ತಲ್ಲ, ಅದು ಯಾಕೋ ಏನೋ ನನಗೆ ಮಾನಸಿಕ ರೋಗನೇ ಆಗಿಬಿಡ್ತು. ಮಾನಸಿಕ ರೋಗ ಆಗಿ ಒಂದು 2-3 ತಿಂಗಳು ಕರೋನಾದಲ್ಲಿ ಜ್ವರ ಬಂದು, ಜ್ವರ ಬಂದಿದ್ದಕ್ಕೆ ಇಲ್ಲೇ BLD ಇದು ವಿಜಯಪುರದಲ್ಲಿ ಹಾಕಿದ್ರು. ಹಾಸ್ಪಿಟ್ಲಿಗೆ ಒಯ್ದು ಅವ್ಳು ಬದುಕಲ್ಲ ಅಂತ ಹೇಳಿಬಿಟ್ರು ಅವರು. ಅದು ಮಾನಸಿಕ ರೋಗ ಆಗಿಬಿಟ್ಟದ. ರೋಗ ಶಾರೀರಿಕ ರೋಗಕ್ಕಾದ್ರೆ ಔಷಧಿ ಕೊಟ್ರೆ ಆರಾಮಿರ್ತಾರೆ. ಮಾನಸಿಕ ರೋಗಕ್ಕೆ ಹೆಂಗೆ ಔಷಧಿ ಎಲ್ಲಿ ಸಿಗ್ತದೆ? ಮಾನಸಿಕ ರೋಗಕ್ಕೆ ಆಧ್ಯಾತ್ಮಿಕದಲ್ಲಿ ಔಷಧಿ ಅಂತ ಗೊತ್ತಿಲ್ಲ ನಮಗೆ. ಹಾಗಾಗಿ ಮತ್ತು ಉಳಿಯಲ್ಲ ಅವ್ರ ಬದುಕು ಉಳಿಯಲ್ಲ, ಮನೆಗೆ ಕರ್ಕೊಂಡು ಹೋಗ್ರಿ ಅಂದ್ರೆ ನಮ್ಮ ಯಜಮಾನರು, ಇಲ್ಲ ನಾನು ಎಲ್ಲಿ ಕಿಡ್ನಿ ಟ್ರಾನ್ಸ್ಫರ್ ಮಾಡೀನಿ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಅವಳಿಗೆ ಅಂಥೇಳಿ BGSಗೆ ಕರ್ಕೊಂಡು ಹೋದರು. ಅವತ್ತು ತುಂಬ ಅದು ಕ್ರಿಟಿಕಲ್ ಆಗಿದ್ದೆ ನಾನು. 25 kg ಆಗಿದ್ದೆ, ಬದುಕಲ್ಲ ಅಂತ ಆಕ್ಸಿಜನ್ ಹಾಕ್ಕೊಂಡು ಆಂಬುಲೆನ್ಸ್ ಮಾಡಿಕೊಂಡು ತೊಗೊಂಡು ಹೋದರು. ಬೆಂಗ್ಳೂರಿಗೆ ಹೋದ್ವಿ. BGSಲ್ಲಿ ಅಡ್ಮಿಟ್ ಮಾಡಿ ಕರೋನಾ ಅಂದ್ರೆ ಕರೋನಾ ಚೆಕಿಂಗಿಗೆ 1.5 ಲಕ್ಷ ತೊಗೊಂಡ್ರು ಅಲ್ಲಿ. ಕರೋನಾ ಇದ್ದಿದ್ದಿಲ್ಲ ನನಗೆ, ಬೇರೆಯೇ ಜ್ವರ ಬಂದಿದ್ವಲ್ಲ. ಹಾಗಾಗಿ ಒಂದು 5 ಲಕ್ಷ ದುಡ್ಡು ಹೋದವು. ಅಷ್ಟಕ್ಕೂ ಹೋಗಿ ಏನಾಗಲಿಲ್ಲ. 105 ಜ್ವರ ಇದ್ದು ತೊಗೊಂಡು ಕೂಡ 105 ಜ್ವರ. ಯಾಕಂದ್ರೆ ಮಾನಸಿಕ ಔಷಧಿ ಸಿಕ್ಕಿರಲಿಲ್ಲಲ್ಲ, ಶಾರೀರಿಕ ಔಷಧಿ ಆಗಿತ್ತು. ಇರಲಿ ಅಂತ 5 ಲಕ್ಷ ದುಡ್ಡು ಹೋದವು. ಆಯ್ತು ಆರಾಮಾಗಿದ್ದೀರಿ ಹೋಗ್ರಿ ಅಂತಂದರು. ಬಂದೆ ಮನೆಗೆ, ರೂಮ್ ಸೇರಿಸಿದ್ರು. ಬೆಡ್ರೂಮಲ್ಲಿ ಯಾರು ಬರೋದಿಲ್ಲ ಹೋಗೋದಿಲ್ಲ, ಯಾರು ಅವ್ರು ಮಾತಾಡಿಸ್ಬೇಡ್ರಿ ಅಂತ ಹೇಳಿಬಿಟ್ರು. ಆಯಿತು ಅಂತ ಬೆಡ್ರೂಮಲ್ಲಿದ್ದೆ. ನಾನು ವಿಚಾರ ಮಾಡಿದೆ, ಸಮಸ್ಯೆ ಬಂತು ಅಂತ ನೋಡಿ ನಾ ತುಂಬ ಸಮಸ್ಯೆಗಳು ಮಾಡ್ಕೊಂಬಿಟ್ಟೆ. ನನ್ನ ಮಗಳು ಕರ್ಕೊಂಡು 5 ಲಕ್ಷ ದುಡ್ಡು ಹೋದವು, ನಮ್ಮ ಯಜಮಾನ್ರು ಹೈರಾಣ ಮಾಡಿದೆ, ನಾನು ಕೂಡ ಎಷ್ಟು ವೀಕ್ ಆದೆ. ಆದ್ರೆ ಆ ಸಮಸ್ಯೆ ಬಂದಿರೋ ಸಮಸ್ಯೆ ಏನು ಹೋಗಿರಲಿಲ್ಲ, ಸಮಸ್ಯೆ ಪರಿಹಾರ ಆಗಿರಲಿಲ್ಲ, ಇನ್ನೊಂದು ಹೆಚ್ಚಿನ ಸಮಸ್ಯೆಗಳೇ ಮಾಡ್ಕೊಂಡಿದ್ದೆ. ನಾನು ಭಿನ್ನವಾಗಿ ಆಲೋಚನೆ ಮಾಡಿದೆ, ಹಿಂಗಾದ್ರೆ ಹೆಂಗೆ ಅಂಥೇಳಿ ಗುರುರಾಜ್ ಕರಜಗಿಯವ್ರದ್ದು ವಿಡಿಯೋ ನೋಡ್ತಾಯಿದ್ದೆ, ಮೋಟಿವೇಶನ್ ವಿಡಿಯೋ. ಅವಾಗ ನೋಡ್ತಾ ಇದ್ದಂಗೆ ಈ ಪತ್ರೀಜಿ ಗುರುಗಳ ಆನಾಪಾನ ಸತಿ ಧ್ಯಾನ, ಪತ್ರೀಜಿ ಗುರುಗಳ ಧ್ಯಾನ ಸಿಕ್ತು. ಏನಿದು ಧ್ಯಾನ ಅನುಭವ ಹೇಳ್ತಾಯಿದ್ರು ನಮ್ಮಂಥವರೆಲ್ಲ, ಏನು ಧ್ಯಾನ ಮಾಡಿದ್ರೆ ಎಲ್ಲ ಸಿಗ್ತದ, ನನ್ನ ಕಾಲು ನೋವು ಹೋಯಿತು, ನನ್ನ ಕ್ಯಾನ್ಸರ್ ಕಡಿಮೆ ಆಯಿತು, ನನ್ನ ಕಣ್ಣು ಕಾಣ್ತಾಯಿದೆ, ನನ್ನ ಕಿವಿ ಕೇಳ್ತಾ ಇದ್ದಾವ, ಮಂಡಿ ನೋವು ಕಡಿಮೆ ಆಯಿತು, ನನ್ನ ಆಪ್ರೇಷನ್ ಗರ್ಭಕೋಶ ಚೆನ್ನಾಗಾಯಿತು, ಆಪ್ರೇಷನ್ ಇಲ್ಲಾರ್ದೆ ಅಂತ ಎಲ್ಲರೂ ಹೇಳುವ ಅನುಭವಗಳನ್ನು ನಾನು ಕೇಳಿದೆ. ಆಮೇಲೆ ಪಿರಾಮಿಡ್ ಶಕ್ತಿ ಬಗ್ಗೆ ಹೇಳಿದ್ರು. ಪಿರಾಮಿಡಲ್ಲಿ ಕೂತು ಧ್ಯಾನ ಮಾಡಿದಾಗ ಎಲ್ಲ ಶರೀರದಲ್ಲಿರೋ ರೋಗ ಮಾಯವಾಗ್ತದಂತ ಹೇಳಿದ್ರು. ಅಯ್ಯೋ ದೇವ್ರೆ, ಇದೇನಪ್ಪ ಇಷ್ಟೊಂದು ಅದ್ಭುತವಾಗೈತಲ್ಲ ಅಂಥೇಳಿ ನಾನು ಹಾಗೆ ನೋಡ್ತಾ ನೋಡ್ತಾ ಎಲ್ಲಿ ಪಿರಾಮಿಡಲ್ಲಿ ಐತಿ ಹೇಗೆ ಅಂತ ಇಲ್ಲಿ ಅಥಣಿಯಲ್ಲಿ ವಿಶಾಲಾಕ್ಷಿ ಅಂತ ಕುಮಾರಿ ವಿಶಾಲಾಕ್ಷಿ ಅವರ ನಂಬರ್ ಸಿಕ್ತು.
ಧ್ಯಾನ ಅಂದರೆ ಹೇಗಮ್ಮ ಹೀಗೆ ಅಂತ ಕೇಳಿದೆ. ಹೀಗೆ ಆಂಟಿ ಧ್ಯಾನ ಮಾಡೋದು ಅಂತ ಹೇಳಿದ್ರು. ಮತ್ತು ತೊರವೆಯಲ್ಲಿ, ಇಲ್ಲಿ ವಿಜಯಪುರದಲ್ಲಿ ತೊರವೆಯಲ್ಲಿ ಪಿರಮಿಡ್ ಐತಿ, ಗೊತ್ತಿರಲಿಲ್ಲ. ಅವಳು ಪಿರಮಿಡ್ ಐತೆ ನೋಡಿರಿ ಆಂಟಿ ಅಲ್ಲಿ ಅಂತಂದಿದ್ದಕ್ಕೆ ನಾನು ಒಂದು ದಿನ ಪಿರಮಿಡ್ಗೆ ಹೋದೆ. ಹಾಗೆ ಧ್ಯಾನ ಮಾಡ್ತಾಯಿದ್ದೆ. ಧ್ಯಾನ ಮಾಡ್ತಾಯಿದ್ದಂಗೆ ನನ್ನ ಆರೋಗ್ಯದ ಮೇಲೆ ನಾನು ಒಬ್ಬಳು ಪೇಷಂಟು ಅಂದ್ಕೊಂಡಿದ್ದೆ ನಾನು. ಆ ಪೇಷಂಟ್ ಅನ್ನೋ ಮನೋಭಾವನೆ ಹೋಗಿಬಿಟ್ಟಿದೆ. ಆನಾಪಾನ ಸತಿ ಧ್ಯಾನ ಭಾಳ ಸರಳ ಐತಿ. ಉಸಿರಿನ ಮೇಲೆ ಗಮನ ಇಡೋದಷ್ಟೇ. ಸುಖ ಆಸನದಲ್ಲಿ ಕುಳಿತುಕೊಳ್ಳೋದು, ಕೈ ಬೆರಳಲ್ಲಿ ಬೆರಳು ಸೇರಿಸೋದು, ಕಣ್ಣುಗಳನ್ನು ಮುಚ್ಚಿ ಸಹಜ ಸ್ಥಿತಿ ಸುಖಾಸನ ಕೂತು ಉಸಿರಿನ ಮೇಲೆ ಗಮನ ಇಡೋದು ಅಷ್ಟೇ. ಮಂತ್ರ ಇಲ್ಲ, ತಂತ್ರ ಇಲ್ಲ, ಯಾವುದು ಜಳಕ ಮಾಡೋದು ಬೇಡ, ಸ್ನಾನ ಇಲ್ಲ, ಮತ್ತು ಮಡಿ ಮೀಸಲ ಏನಿಲ್ಲ ರೀ. ಭಾಳ ಬ್ರಾಹ್ಮಿ ಮುಹೂರ್ತದಾಗ 1 ಗಂಟೆ ನನಗಾಗಿ ಮಾಡೋ ಸಮಯ, ನನಗಾಗಿ 1 ಗಂಟೆ ಸಮಯ ಕೊಡೋದು ಅಷ್ಟೇ. ಹಾಗಾಗಿ ನಾನಂತೂ 3 ಗಂಟೆಯಿಂದ 6 ಗಂಟೆ ತನಕ ಧ್ಯಾನ ಮಾಡ್ತಿದ್ದೆ. ಆಮೇಲೆ ಈ ಧ್ಯಾನ ಪತ್ರೀಜಿ ಗುರುಗಳ ಧ್ಯಾನ ಸಿಕ್ತು. ಆಮೇಲೆ KDPP class, Karnataka ಧ್ಯಾನ ಪ್ರಗತಿ ಪರಿಷತ್ ಗ್ರೂಪಿಗೆ ನನ್ನನ್ನು ಯಾರು ವಿಶಾಲಾಕ್ಷಿ ಮೇಡಮ್ ನನಗೆ ಜಾಯಿನ್ ಮಾಡಿಸಿದ್ರು. ಪ್ರತಿದಿನ ಬೆಳಗ್ಗೆ ಕ್ಲಾಸ್ ಇರುತ್ತೆ ರೀ. ಸ್ವರ್ಗ ಸುಖ ಆ ಕ್ಲಾಸನ್ನು ಕೇಳಿದ್ರೆ ನಮ್ಮ ಹರೀಶ್ ಸರ್ ಮಾಡ್ತಾ, ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರು ಹರಿಶಂಕರ್ ಅದಾರಲ್ಲ, ಅವರೇ ಆ ಕ್ಲಾಸ್ ನಡೆಸ್ಕೊಂಡು ಹೋಗ್ತಾರೆ. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ 5:30 ತನಕ ಸ್ವಾಧ್ಯಾಯ ಇರ್ತೈತಿ. ಆಮೇಲೆ ಎಲ್ಲರ ಅನುಭವ ಶೇರಿಂಗ್ ಮಾಡ್ಕೋತೀವಿ, ಅನುಭವಿಸ್ತೀವಿ ನಾವು. ಏನೇನು ಹೇಗೆ ಅಂದರೆ ನಮ್ಮ ಗುರುಗಳ ಕ್ಲಾಸು ಆವಾಗಿನಿಂದ 4 ವರ್ಷದಿಂದ ದಿನಕ್ಕೊಂದು ಪಾಠದಂತೆ, ದಿನಕ್ಕೊಂದು ಪಾಠದಂತೆ ನಮ್ಮನ್ನು ದಿನಂಪ್ರತಿ ಚೆನ್ನಾಗಿ ಪಾಠಗಳನ್ನ ಹೇಳ್ತಾರೆ. ನಾನೆಲ್ಲಿ ಸಿಕ್ಕಾಕ್ಕೊಂಡಿದ್ನಲ್ಲ, ಎಲ್ಲಿ ತೊಂದರೆಗೆ ಅನುಭವಿಸ್ತಿದ್ನಲ್ಲ, ಆ ತೊಂದರೆಗೆ ತಕ್ಕನಂಗೆ ಪಾಠಗಳು ಬರ್ತಾವೆ. ಆ ಪಾಠನ ಆಚರಣೆಯಲ್ಲಿರ್ತೀವಿ. ಆವಾಗ ಆಚರಣೆಯಲ್ಲಿದ್ದಾಗ ಬೇಗ ರಿಲೀಫ್ ಅನಿಸ್ಬಿಡ್ತೈತಿ. ಭಾರನ ಎತ್ಕೊಂಡಾಗ ಭಾರ ಅನ್ನಿಸ್ತೈತಿ, ಸ್ವಲ್ಪ ಭಾರ ಕಡಿಮೆ ಮಾಡಿದಾಗ ಆರಾಮಾಗಿ ಆಗ್ತದಲ್ಲ, ಶರೀರಕ್ಕೆ ಆರಾಮ ಅನ್ನಿಸ್ತೈತಲ್ಲ. ಹಾಗೆ ನಮ್ಮ ಗುರುಗಳದ್ದು ಒಂದು ಟೈಟಲ್ ಏನದು, ಸರಳ ಸ್ವೀಕೃತ ಭಾವದೊಂದಿಗೆ. ಏನು ನಮ್ಮದು ಯಾವುದೇ ಸಮಸ್ಯೆ ಬರಲಿ, ಘಟನೆ ಅಂತಾರೆ, ಸಮಸ್ಯೆನೂ ಅನ್ಬಾರ್ದು ಮತ್ತು ಕಷ್ಟಗಳು ಅನ್ಬಾರ್ದು, ಘಟನೆಗಳಂತ ಹೇಳ್ತಾರೆ ನಮ್ಮ ಗುರುಗಳು. ಘಟನೆಗಳ ಮನೆಯಲ್ಲಿ ಪರಿಸ್ಥಿತಿಗಳ ಘಟನೆಗಳಾದಾಗ ನಾವೇನು ಮಾಡಬೇಕು, ಎಲ್ಲವೂ ಕೂಡ ಸರಳ ಸ್ವೀಕೃತ ಭಾವದೊಂದಿಗೆ ಸ್ವೀಕಾರ ಮಾಡಬೇಕು. ಅದಕ್ಕೆ ಏನೋ ಒಂದು ಘಟನೆ ಬಂದಿದ ತಕ್ಷಣ ಅದಕ್ಕೆ ಒಂದು ದೊಡ್ಡ ಉಪಕಾರ ಹಚ್ಚಿ ಹಂಗಾದ್ರೆ ಹೆಂಗೆ, ಅದು ಹಾಗೆ ಮಾಡಿದ್ರೆ ಹೆಂಗೆ, ಹೀಗೆ ಮಾಡಿದ್ರೆ ಹೆಂಗೆ ಅಂಥೇಳಿ ಯೋಚನೆ ಮಾಡೋದಲ್ಲ. ತುಂಬ ಸರಳ ಧ್ಯಾನ ಐತಿ. ಮತ್ತು ನನಗೆ ನನ್ನ ತಂದೆ ತಾಯಿ ಕೊಟ್ಟಿರೋ ಜನ್ಮ ಒಂದು, ಆಮೇಲೆ ನನ್ನ ಕಿಡ್ನಿ ದಾನ ಮಾಡಿ ನಮ್ಮ ಯಜಮಾನರು ಕಿಡ್ನಿ ದಾನ ಮಾಡಿದ್ರಲ್ಲ, ಆ ಕಿಡ್ನಿ ಹಾಕ್ಕೊಂಡು ಮತ್ತೆ ಈ ಶರೀರಕ್ಕೆ ಮತ್ತೆ ಹೊಸ ಜೀವ ಬಂತಲ್ಲ, ಅದೊಂದು ಜನ್ಮ. ಆದ್ರೆ ಈ ಮೆಂಟಲ್ ಡಿಪ್ರೆಷನ್ಗೆ ಹೋಗಿ ಆಮೇಲೆ ಬದುಕೋದೇ ಇಲ್ಲ ಅಂತ ಡಾಕ್ಟ್ರೇ ಕೂಡ ಹೇಳಿಬಿಟ್ಟಾಗ ಈ ಆನಾಪಾನ ಸತಿ ಧ್ಯಾನ, ಪತ್ರೀಜಿ ಗುರುಗಳ ಧ್ಯಾನ ನನ್ನನ್ನು ಪುನರ್ಜನ್ಮ ಮಾಡ್ತು. ಅದಕ್ಕಾಗಿ ನಾನು 3 ಜನ್ಮಗಳಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ನನ್ನ ತಂದೆ ಕೊಟ್ಟಿರೋ ಒಂದು ಜನ್ಮ, ಈ ತಂದೆ ಕೊಟ್ಟಿರೋ ಆಧ್ಯಾತ್ಮಿಕ ತಂದೆ ಕೊಟ್ಟಿರೋ ಒಂದು ಜನ್ಮ, ನನ್ನ ಯಜಮಾನರು ಕೊಟ್ಟಿರೋದು ಒಂದು ಜನ್ಮ. ಹೀಗಾಗಿ ನಾ ಈ ಅದ್ಭುತ ಜೀವನನ, ಈ ಸ್ವರ್ಗ ಸುಖನ ಸ್ವರ್ಗ ಅಂದರೆ ಹೇಗಿರುತ್ತಂತೆ ಗೊತ್ತಿಲ್ಲ ಯಾರಿಗೂ, ಯಾಕಂದ್ರೆ ಸ್ವರ್ಗಕ್ಕೆ ಹೋಗಿ ಬಂದವ್ರು ಯಾರು ಹೇಳಿಲ್ಲಲ್ಲ ಸ್ವರ್ಗದಾಗ ಏನಿರ್ತದೆ ಅಂತೇಳಿ. ಆದ್ರೆ ನನ್ನ ಮನೆಯೇ ನನಗೀಗ ಸ್ವರ್ಗ ಆಗೈತಿ. ಯಾಕಂದ್ರೆ ಯಾವತ್ತು ಪ್ರತಿ ಕ್ಷಣವೂ ಆನಂದದಾಗೆ ಇರ್ತೀನಿ, ಆರೋಗ್ಯವಾಗೇ ಇರ್ತೀನಿ, ಯಾವುದೂ ತಲೆನೋವು ಇಲ್ಲ. ಯಾವ ಯಾವ ಘಟನೆಗಳು ಮನೆಯಲ್ಲಂತೂ ಅಯ್ಯೋ ಹಾಗಿದ್ರೆ ನೀವು ಧ್ಯಾನ ಮಾಡಿದ್ರೆ ಏನೂ ಘಟನೆಗಳು ಆಗೋದಿಲ್ಲೇನ್ರಿ ಅಂತ ನೀವು ಅಂತಿರಬೇಕು. ಬರ್ತಾವ, ಎಲ್ಲರಿಗೂ ಇರ್ತಾವ, ಆದ್ರೆ ಅದನ್ನು ಸ್ವೀಕಾರ ಮಾಡುವ ಮನೋಭಾವ ಈ ಧ್ಯಾನದ ಶಕ್ತಿಯಲ್ಲಿ ಬರ್ತೈತೆ ನಮಗೆ. ಧ್ಯಾನ ಮಾಡಿದಾಗ ಮೊದಲು ತಾಳ್ಮೆ ಬರ್ತೈತಿ, ಶಾಂತ ಆಗ್ತೀವಿ. ಮತ್ತು ಎಲ್ಲ ನಮ್ಮ ಶರೀರದಲ್ಲಿ ಈ ಕಲ್ಮಶ ಅನ್ನೋದು ಏನೈತಲ್ಲ, ಬ್ರಾಹ್ಮಿ ಮುಹೂರ್ತದ 1 ಗಂಟೆ ಧ್ಯಾನ ಮಾಡಿದಾಗ ಆ ದಿವ್ಯ ಚೈತನ್ಯ ಶಕ್ತಿ ನಮ್ಮ ನೆತ್ತಿಯ ಬ್ರಹ್ಮರಂಧ್ರದ ಮೂಲಕ ನಮ್ಮ ಶರೀರ ಪ್ರವೇಶ ಮಾಡ್ತು ಅಂದ್ರೆ ಯಾವ ಭಾಗದಲ್ಲಿ ನೋವು ಐತಲ್ಲ ಆ ನೋವಕ್ಕೆ ಆ ಪ್ರಾಣ ಶಕ್ತಿಯ ತಲುಪ್ತು ಅಂದ್ರೆ ಅಲ್ಲಿ ಆ ಭಾಗನ ಆ ಅಂಗನ ಆರೋಗ್ಯವಾಗಿರ್ತೈತಿ. ಇದು 100% ನಾನು ಕಂಡುಕೊಂಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಕಿಡ್ನಿ ಕೂಡ ತುಂಬ ಆರೋಗ್ಯವಾಗೈತಿ. ಯಾವಾಗಲೂ ಹಾಸ್ಪಿಟ್ಲಿಗೆ ಏನು ಹೋಗಲ್ಲ ನಾವು, ಜಾಸ್ತಿ ಸುಮ್ಮನೆ ಅವರು ವಿಸಿಟಿಂಗ್ ಅಂತ ಹೋಗ್ತಾ ಇರ್ತೀನಿ. ಮತ್ತು ಹಂಗೆ ನನಗೆ ಇವಾಗ ಧ್ಯಾನ ಮಾಡ್ತಾ ಮಾಡ್ತಾ ಈ 3-4 ವರ್ಷದಿಂದ ನನ್ನ ಜೊತೆಗಾರರು ನನ್ನ ಜೊತೆ ಕಿಡ್ನಿ ಹಾಕ್ಸ್ಕೊಂಡ್ರಲ್ಲ ಅವರೆಲ್ಲ 8-8 ಸಾವಿರ ಮಾತ್ರೆ ತೊಗೋತಾರೆ. ನಾನು ಅದಕ್ಕೆ ಎಲ್ರಿಗೂ ಯಾಕೆ ಧ್ಯಾನ ಮಾಡಿರಿ, ಯಾಕೆ ಕಾಮನ್ ಜನರು ಯಾಕೆ ಧ್ಯಾನ ಮಾಡಿರಿ ಅಂತ ಹೇಳ್ತೀನಂದ್ರೆ, ನೋ ಮೆಡಿಸನ್ ನೋ ಡಾಕ್ಟರ್ ನಮ್ಮ ಗುರುಗಳೇ ಹೇಳ್ಯಾರ. ನೋ ಮೆಡಿಸನ್ ನೋ ಡಾಕ್ಟರ್. ನನ್ನಂಥವಳು ಹೊಸ ಬೇರೆ ಅಂಗ ಹಾಕ್ಕೊಂಡವಳು ಅನಿವಾರ್ಯಕ್ಕೋಸ್ಕರ ಹೊಸ ಅಂಗ ಹಾಕ್ಕೊಂಡಿನ ಅಂದಮೇಲೆ, ಒಂದು ಗಾಡಿ ತೊಗೊಂಡಿವಿ ಅಂದಮೇಲೆ ಒಂದು ಪೆಟ್ರೋಲ್ ಹಾಕಬೇಕಾಗ್ತದಲ್ಲ, ಹಂಗೆ ನಾನಿವಾಗ ಹೊಸ ಅಂಗ ಹಾಕ್ಕೊಂಡಿದ್ದೀನಲ್ಲ ಅದಕ್ಕೋಸ್ಕರ ಅಂತ ಅವರು ಡಾಕ್ಟ್ರು ಮಾತ್ರೆ ಕೊಟ್ಟಾರ, ಅದಕ್ಕೋಸ್ಕರ ಅಂತ ಮಾತ್ರೆ ತೊಗೋತೀನಿ. ಅದನ್ನೂ ಕಡಿಮೆ ಆಗ್ಯಾವ ನೋಡಿರಿ. ಹೇಗಂದ್ರೆ ನನ್ನ ಜೊತೆ ಇರೋರು 8,000 ಮಾತ್ರೆ ತೊಗೋತಾರೆ. ಈಗ ನಾನು ಮಾತ್ರ ಬರೀ 3,500 ತೊಗೋತಿದ್ದೆ. ಈ 2 ತಿಂಗಳಿಂದ, ಈ 2 ವರ್ಷದಿಂದ 3,500 ಮಾತ್ರೆ ತೊಗೋತಿದ್ದೆ. 3,500 ಮಾತ್ರೆ 1.5 ವರ್ಷ ಬರ್ತಿತ್ತು, 1.5 ತಿಂಗಳು ಬರ್ತಿತ್ತು. ಇವಾಗ ನೋಡಿರಿ ಮತ್ತೆ ಮೊನ್ನೆ ಇದೇ ಒಂದು ತಿಂಗಳ ಒಂದು 15 ದಿನ ಆಯಿತು, ಮತ್ತೆ ಮಾತ್ರೆ ಕಡಿಮೆ ಮಾಡ್ಯಾರ ಗುರುಗಳು. ಗುರುಗಳೇ ಅಂತೀನಿ, ಡಾಕ್ಟ್ರಿಗೂ ಕೂಡ. ಹಂಗೆ ಸರ್ ನಮ್ಮ ಡಾಕ್ಟ್ರು ಮತ್ತೆ ಟ್ಯಾಬ್ಲೆಟ್ಸ್ ಕಡಿಮೆ ಮಾಡ್ಯಾರ. ಇವಾಗ ಎಷ್ಟಂದ್ರೆ 3,000 ಮಾತ್ರೆ ತೊಗೊಂಬಂದ್ರೇ 1.5 ತಿಂಗಳಾಗ್ತಾವೆ. 8,000 ಮಾತ್ರೆಯಲ್ಲಿ 3,000 ಮಾತ್ರೆ ತೊಗೊಂಡ್ರೆ 1.5 ತಿಂಗಳಾಗ್ತಾವೆ ಅಂದ್ರೆ ಒಂದು ತಿಂಗಳಿಗೆ 2,000 ರೂಪಾಯಿ ಬಿತ್ತು. 2,000 ಮಾತ್ರೆ ತೊಗೋತೀನಿ ನಾನೀಗ. ಅದಕ್ಕೂ ಅವಶ್ಯ ಇಲ್ಲ ಅನ್ಕೋತೀನಿ ನಾನು. ಯಾಕೋ ಡಾಕ್ಟ್ರು ಹೇಳ್ಯಾರಲ್ಲ ತಗೊಳ್ಳಿ ಅಂತ ತೊಗೋಬೇಕಂತ ತೊಗೋತೀನಿ ಅಷ್ಟೇ. ಈ ಧ್ಯಾನದ ಶಕ್ತಿ, ಅದ್ಭುತ ಚೈತನ್ಯ ಶಕ್ತಿ ನಮ್ಮ ಶರೀರನ ಕಲ್ಮಶಗಳಿಂದ ಹೊರಗೆ ಹಾಕ್ತದೆ. ಈ ಉಸಿರು ನೋಡ್ರಿ, ಮೂಗೈತಾ ಉಸಿರೈತಾ ಗೊತ್ತೇ ಇರಲಿಲ್ಲ. ಯಾವಾಗ್ಲೂ ಬರೀ ನನ್ನದೇ ಆದ ಅಹಂಕಾರ, ಅಹಂನಲ್ಲಿ ನಾನು ನಂದು ಆಸ್ತಿ ಮಾಡಲ, ಮನೆ ಮಾಡಲೆ, ಹಣ ಮಾಡಲೆ, ಇದರಲ್ಲೇ ಕಾಲ ಕಳೆದು ಹಿಂಸೆಯ ಜೀವನ 40 ವರ್ಷ ಇದೇ ಹಿಂಸೆ ಜೀವನ ಆಯಿತು. ಹಾಗಾಗಿ ಇದು ಈ ಎಲ್ಲಿ ಸುಖ ಹುಡುಕ್ಲಕತ್ತಿ ಅಂದ್ರೆ ಒಂದು ಕಡೆ ಕಳ್ಕೊಂಡಿವಿ, ಒಂದು ಕಡೆ ಹುಡುಕ್ತಾ ಇದ್ದೀವಿ. ಆ ಅಜ್ಜಿ ಕತೆ ಆದಂಗೆ ಆಯಿತು. ಅಜ್ಜಿ ಸೂಜಿ ಎಲ್ಲ ಕಳ್ಕೊಂಡು ಎಲ್ಲೋ ಬೆಳಕದಂತ ಹುಡುಕ್ದಂಗೆ ನಾ ಆನಂದ ಹುಡುಕಾಕತ್ತೀನಿ. ಎಲ್ಲಿ? ಈ ಪ್ರಾಪಂಚಿಕ ಜೀವನದಲ್ಲಿ ಆನಂದ ಹುಡುಕ್ತೀವಿ. ಪ್ರಾಪಂಚಿಕ ಜೀವನದಲ್ಲಿ ಆನಂದ ಇದ್ರೆ ತಾನೇ ಸಿಗೋದಲ್ಲಿ. ಇಲ್ಲಿ ಬರೀ ಆಸೆ, ಅಪೇಕ್ಷೆ, ಮೋಸ, ವಂಚನೆ, ನಾನು ನನ್ನದು ಅಹಂಕಾರ, ಅಹಮ್ಮ ಇದು ಐತಿ ಈ ಹೊರಗಿನ ಪ್ರಾಪಂಚಿಕ ದೈವಿಕ ಇದು ಪ್ರಪಂಚದಲ್ಲಿ. ಆಧ್ಯಾತ್ಮಿಕದಲ್ಲಿ ಅಲ್ಲಿ ನಾನು ಅನ್ನೋದಿಲ್ಲ, ಅಹಂಕಾರ ಹೋಗ್ಬಿಡ್ತೈತಿ. ನಾನು ಅನ್ನೋದೇನಿಲ್ಲ, ಯಾಕಂದ್ರೆ ನಾನು ಏನೂ ಮಾಡಿಲ್ಲ ಅಂತ ಗೊತ್ತಾಗ್ಬಿಡ್ತದೆ ಅಲ್ಲಿ. ಆಧ್ಯಾತ್ಮಿಕಕ್ಕೆ ಬಂದಾಗ ನನ್ನಿಂದ ಏನೂ ಇಲ್ಲ ಅಂತ ಗೊತ್ತಾಗ್ತದೆ. ಇಲ್ಲೇ ಆ ಪ್ರಾಪಂಚಿಕದಲ್ಲಿ ಏನು ಮಾಡ್ತದೆ, ನಾ ಮಾಡಿದೆ ಏನು ಇದು ಬಿಟ್ಟು ಹೋಗೋ ಎಲ್ಲ ಮಾಡಿದೆ ಮನೆ, ಅದೇ ಕಲ್ಲು ತೊಗೊಂಡು ಅದೇ ಮಣ್ಣು ತೊಗೊಂಡು ಪ್ರಕೃತಿ ಸೃಷ್ಟಿಕರ್ತ ಸೃಷ್ಟಿ ಮಾಡ್ಯಾನ, ಕಲ್ಲು ಮಣ್ಣು ಎಲ್ಲ ಭೂಮಿ ಐತಿ, ಅಲ್ಲಿದಿಷ್ಟು ಮಣ್ಣು ತೊಗೊಂಡು ಇಲ್ಲಿಷ್ಟು ಕಲ್ಲು ತೊಗೊಂಡು ಅವನ ಜಾಗದಾಗೆ ಕಟ್ಟಿ ಆ ಮನೆಗೆ ನನ್ನ ಮನೆ ಅಂದೆ ನಾನು. ನಾನು ಅನ್ನೋದು ಬಂತಲ್ಲ, ಅದಕ್ಕಾಗಿ ಅಲ್ಲಿ ಆನಂದನೇ ಇಲ್ಲ. ಹೀಗಾಗಿ ಆನಂದ ಎಲ್ಲಿ ಹುಡ್ಕೋತಾ ಇದ್ದೀನಿ, ಇನ್ನೊಂದಿಷ್ಟು ಬಂಗಾರ ಹಾಕ್ಕೊಂಡ್ರೆ ಆನಂದ ಸಿಗ್ತದೇನೋ, ಇನ್ನೊಂದಿಷ್ಟು ಸೋಫಾಗಳು ಆರಾಮಾಗಿ ಎಲ್ಲ ಇರ್ಲಕ್ಕ. ನಾವು ಏನು ಮಾಡೀವಿ, ಎಲ್ಲ ಸಾಮಾನುಗಳು ತೊಗೊಂಡು ಆನಂದ ಸಿಗ್ತದಂತ ನಾವು ಹುಡುಕ್ತೀವಿ. ಆ ಸಾಮಾನುಗಳಿಂದ ವಸ್ತುಗಳಿಂದ ಆನಂದ ಸಿಗಲ್ಲ, ಆರಾಮ ಸಿಗ್ತದೆ. ಆರಾಮ ಆ ವಸ್ತುಗಳಿಂದ ಆರೋಗ್ಯ ಸಿಗಲ್ಲ, ಆರಾಮ ಸಿಗ್ತದೆ, ಶರೀರಕ್ಕೆ ಆರಾಮ ಸಿಗ್ತದೆ. ಸೋಫಾ ಆರಾಮ ಮಕ್ಕೋಬೋದು, ಆನಂದ ಸಿಗೋದಿಲ್ಲ. ಯಾಕೆ ಆನಂದ ಒಳಗಿಂದ ಬರ್ಬೇಕ್ರಿ, ಆನಂದವಾಗಿರಬೇಕು. ಇವೆಲ್ಲ ವಸ್ತುಗಳು ಏನು ಮಾಡ್ತಾವ, ಮೇಲ್ಗಡೆ ವಸ್ತುಗಳು ಮೇಲ್ಗಡೆ ಆರಾಮಕ್ಕಾಗಿರ್ತಾವ, ಆನಂದ ಆಧ್ಯಾತ್ಮಿಕದಲ್ಲಿ ಐತಿ. ಆನಾಪಾನ ಸತಿ ಧ್ಯಾನ ಮಾಡಿದಾಗ ಆನಂದ ಸಿಗ್ತದ, ಶಾಂತಿ ಸಿಗ್ತದ, ತಾಳ್ಮೆ ಬರ್ತೈತಿ. ಭಾಳ ಅದ್ಭುತವಾದ ಸ್ವರ್ಗ ಅನ್ನೋದು ಏನು ಅನ್ನೋದನ್ನು ನಾನಿಲ್ಲಿ ನಮ್ಮ ಮನೇಲಿ ಕಂಡ್ಕೊಂಡಿದ್ದೀನಿ. ನಾನು ಆನಂದವಾಗಿರ್ತದೆ. ಯಜಮಾನ್ರು ಏನಾರ ಅಂದರೆ ಮಕ್ಳು ಏನು ಹೋಗಲಿ ಬಿಡು ಅನ್ಬೇಕು, ಸರಳ ಸ್ವೀಕೃತ ಮಾಡ್ಕೋಬೇಕು. ಸರಳ ನಮ್ಮ ಗುರುಗಳು ಹೇಳ್ತಾರೆ, ಸರಳ ಸ್ವೀಕೃತ ಭಾವದೊಂದಿಗೆ, ಆಶಾಭಾವದೊಂದಿಗೆ, ಮತ್ತು ಸಮರ್ಪಣಾ ಭಾವದೊಂದಿಗೆ, ಸಾಕ್ಷಿ ಭಾವದೊಂದಿಗೆ, ಇವೆಲ್ಲ ಇಷ್ಟು ಮಾಡಿದಾಗ ಸಾಕ್ಷಿಯಾಗಿರ್ಬೇಕು. ನಾನು ಉಸಿರಿಗೆ ನಾನು ಸಾಕ್ಷಿಯಾಗಿರ್ಬೇಕು. ಉಸಿರಿಲ್ಲ ಅಂದ್ರೆ ಏನಿಲ್ಲ ನಮ್ಗೆ. ಉಸಿರೈತಾ, ಮೂಗೈತಾ, ಸೂರ್ಯ ಬರ್ತಾನ, ಇವೆಲ್ಲ ಏನು ಮರ್ತೇ ಹೋಗ್ಬಿಟ್ಟಿವಿ ನಾವು.